Multiple joint pain usually ನಮ್ಮ ಬೆರಳುಗಳ ಜಾಯಿಂಟ್ಸ್ ಅಲ್ಲಿ ಬರುವಂಥದ್ದು.
ಜಾಯಿಂಟ್ಸ್ ಅಲ್ಲಿ.
ಬಟ್ ಕೆಲವರು ಕೇಳ್ತಾರೆ, ನಾವು ಲೈಫ್ ಲಾಂಗ್ ಆಗಿ ತಗೊಳ್ಬೇಕಾ? ಪ್ರಾಬ್ಲಮ್ ಏನಂದ್ರೆ ಕೆಲವರಲ್ಲಿ ಸ್ಟಿರಾಯ್ಡ್ ತಗೊಂಡ್ರೆ ಕಿಡ್ನಿ ಹೋಗುತ್ತೆ ಅಂತ ಹೆದರ್ತಾರೆ. ನೆಲ್ಲಿಕಾಯಿ ನೆಲ್ಲಿಕಾಯಿ ತುಂಬಾ ಒಳ್ಳೆಯದು. ಏನೆಲ್ಲ ತಗೊಳ್ಬಾರ್ದು. ಸೊ ಈ ಗಂಟು ನೋವುಗಳು, ಬಹು ಗಂಟುಗಳು, ಗಂಟು ನೋವುಗಳು ಸಾಮಾನ್ಯವಾಗಿ ಬೇರೆ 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 ರೀತಿಯಲ್ಲಿ ಕಾಣಿಸ್ಕೊಳ್ತದೆ ಹೇಳ್ತೀವಿ. ಮೋನೋ ಅಂದ್ರೆ ಒಂದು ಗಂಟು ಮಾತ್ರ ಇನ್ವಾಲ್ವ್ ಆಗಿರುತ್ತೆ.
ಓಕೆ ಹ್ಮ್
ಪಾಸಿ ಅಂದ್ರೆ ಎರಡು ಅಥವಾ ಮೂರು ಗಂಟುಗಳು.
ಹ್ಮ್ ಹ್ಮ್
ಪಾಲಿ ಅಂದ್ರೆ ಮೋರ್ ದೆನ್ ಫೈವ್. ಸೊ ಐದು ಗಂಟುಗಳು ಇನ್ವಾಲ್ವ್ ಆದಾಗ ಅದಕ್ಕೆ ಪಾಲಿ ಆರ್ಥರೈಟಿಸ್, ಅರ್ಥ್ರಾಲ್ಜಿಯಾ ಅಂತ ಹೇಳ್ತೇವೆ. ಅರ್ಥ್ರಾಲ್ಜಿ ಅಂದ್ರೆ ನೋವು ಬರೋದು, ಅರ್ಥರೈಟಿಸ್ ಅಂದ್ರೆ ವಾತ, ಸಂಧಿವಾತ ಅಂತ ಹೇಳ್ತೇವೆ. ಸೊ ಅರ್ಥರೈಟಿಸ್ ಅಂದ್ರೆ ಡ್ಯಾಮೇಜ್ ಆಗ್ತದೆ, ಜಾಯಿಂಟ್ ಡ್ಯಾಮೇಜ್ ಆಗ್ತಾ ಹೋಗ್ತದೆ, ಅದಕ್ಕೆ ಅರ್ಥರೈಟಿಸ್ ಅಂತ ಹೇಳ್ತೇವೆ. ಸೊ ಯೂಶುವಲಿ ಹೇಗೆ ಇವರಿಗೆ ಈ ಸಿಂಪ್ಟಮ್ಸ್ ಬರುತ್ತೆ? Usually multiple joint pain. Multiple joint pain usually ನಮ್ಮ ಬೆರಳುಗಳ ಜಾಯಿಂಟ್ಸ್ ಅಲ್ಲಿ ಬರುವಂಥದ್ದು.
ಜಾಯಿಂಟ್ಸ್ ಅಲ್ಲಿ. ಹ್ಮ್ ಹ್ಮ್
ಹಾಗೆ ಕಾಲಲ್ಲೂ ಬರುತ್ತೆ, ಮೊಣಕಾಲಲ್ಲೂ ಬರುತ್ತೆ, ಆಂಕಲ್ ಜಾಯಿಂಟ್ಸ್ ಅಲ್ಲೂ ಬರುತ್ತೆ, ಎಲ್ಲೂ ಬರ್ಬೋದು. ಬಟ್ ಯೂಶುವಲಿ ಕೈಯಲ್ಲಿ ಬರುವಂಥದ್ದು. ಎದ್ದ ಕೂಡಲೇ ಬೆಳಗ್ಗೆ ಎದ್ದು ನಾವು ಏನಾದ್ರೂ ಒಂದು ಕೆಲಸ ಮಾಡ್ಲಿಕ್ಕೆ ಹೋದರೆ ಫುಲ್ ಸ್ಟಿಫ್ನೆಸ್ ಆಗುವಂಥದ್ದು, ಜಾಯಿಂಟ್ ಎಲ್ಲ ಗಟ್ಟಿಯಾಗಿರ್ತದೆ,
ಹ್ಮ್ ಕೈ ಮರ ಕಟ್ಟಿದ ಹಾಗೆ.
ಕೈ ಮರ ಕಟ್ಟಿದಾಗ ಆಗುತ್ತೆ, ಬೆಂಡ್ ಮಾಡೋಕ್ಕಾಗಲ್ಲ. ಇದು ಒಂದು ಗಂಟೆಗಳ ಕಾಲ ಇರುತ್ತೆ, ಫಾರ್ಟಿ ಟು ಒನ್ ಅವರ್.
Okay
ಮತ್ತೆ ಈ ಸ್ಟಿಫ್ನೆಸ್ ಒಂದು ಗಂಟೆಗಳ ಒಂದು ಗಂಟೆ ನಂತರ ಈ ಸ್ಟಿಫ್ನೆಸ್ ಕಮ್ಮಿ ಆಗ್ತಾ ಹೋಗುತ್ತೆ.
ಹ್ಮ್
ಸೊ ಇದು ಇದರ ಜೊತೆ ಸ್ವೆಲ್ಲಿಂಗ್ ಸ್ವೆಲ್ಲಿಂಗ್ ಕೂಡ ಬರುತ್ತೆ, ಊತ ಕೂಡ ಬರುತ್ತೆ, ನೋವಿರುತ್ತೆ.
ಊತ ಆಗುತ್ತೆ. ಹ್ಮ್
ಏನು ಹೆಂಗಸರಲ್ಲಿ ಅವ್ರು ಏನಾದ್ರು ಹಿಟ್ಟು ಕುಕಿಂಗ್ ಮಾಡ್ತಾ ಇರುವಾಗ, ಇಲ್ಲಾಂದ್ರೆ ಪಾತ್ರೆ ತೊಳೆಯುವಾಗ, ಬಟ್ಟೆ ತೊಳೆಯುವಾಗ ಈ ಇದೆಲ್ಲ ಕಾಣುತ್ತೆ.
ಓಕೆ ಓಕೆ ತೊಳೆಯುವಾಗ. ಹ್ಮ್ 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 ಹ್ಮ್
ಆ ಜ್ವರನೂ ಬರುತ್ತೆ, ಕೆಲವರಿಗೆ ಜ್ವರ ಇರುತ್ತೆ, ಅಂದ್ರೆ ಆ ತರ ಜ್ವರ ಅಲ್ಲ, ಮೈ ಬಿಸಿ ಆಗಿರ್ತದೆ, ಬಟ್ ಕೆಲಸ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ, ಗೊತ್ತಾಗಲ್ಲ, ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಬಟ್ ಈ ತರ ಸಣ್ಣ ಸಣ್ಣ ಸಿಂಪ್ಟಮ್ಸ್ ಇದ್ರು ಜನರು ಹಾಗೆ ನೆಗ್ಲೆಕ್ಟ್ ಮಾಡ್ತಾ ಅವ್ರ ಕೆಲಸ ಎಲ್ಲ ಮಾಡ್ತಾ ಇರ್ತಾರೆ. ಮತ್ತೇನಾಗ್ತದೆ, ಹಾಗೆ ಸ್ಟೇಜ್ ಮುಂದೆ ಹೋಗ್ತಾ ಪ್ರೋಗ್ರೆಸ್ ಆಗ್ತಾ ಹೋಗ್ತದೆ.
ಮುಂದೆ ಹೋಗುತ್ತೆ. ಹ್ಮ್ hmm
It is a progressive disease. So ಏನಾಗ್ತದೆ, ಒಮ್ಮೆ ಆ ಜಾಯಿಂಟ್ ಡ್ಯಾಮೇಜ್ ಆದ್ರೆ ಡಿಫಾರ್ಮ್ ಆಗ್ತದೆ, ಅಂದ್ರೆ ಅದು ಜಾಯಿಂಟ್ ಇದು ಸ್ಟ್ರಕ್ಚರ್ ಚೇಂಜ್ ಆಗ್ತದೆ, ಶೇಪ್ ಚೇಂಜ್ ಆಗ್ತದೆ.
ಶೇಪ್ ಚೇಂಜ್ ಆಗುತ್ತೆ.
ಹೌದು, ಇದು ಇದೆ ಅಂತ ಹೇಳಿದರೆ ನಾವು ಕೆಲವು ಟೆಸ್ಟ್, ಬ್ಲಡ್ ಟೆಸ್ಟ್ ಮಾಡ್ತೀವಿ.
ಹ್ಮ್
ಸೊ ಈ ಟೆಸ್ಟ್ ಎಲ್ಲ ಪಾಸಿಟಿವ್ ಆಯಿತು. ಸೊ ಅವರಿಗೆ ಇಮಿಡಿಯೇಟ್ ಆಗಿ ನಾವು ಈ ಸ್ಟಿರಾಯ್ಡ್ ಅಂತ ಹೇಳ್ತೀವಿ. ಸ್ಟಿರಾಯ್ಡ್ ಪ್ರಾಬ್ಲಮ್ ಏನಂದ್ರೆ ಕೆಲವರಲ್ಲಿ ಸ್ಟಿರಾಯ್ಡ್ ತಗೊಂಡ್ರೆ ಕಿಡ್ನಿ ಹೋಗುತ್ತೆ ಅಂತ ಹೆದರ್ತಾರೆ. ಇದೊಂದು ತುಂಬಾ ಸಾಮಾನ್ಯವಾಗಿ ಬರುವಂಥದ್ದು.
ಹ್ಮ್ ಹೌದು.
ಬಟ್ ಏನಂತ ಹೇಳಿದ್ರೆ ಕರೆಕ್ಟ್ ಆಗಿ ಸ್ಟಿರಾಯ್ಡ್ಸ್ ಕೊಡ್ತೀವಿ. ಏನಂತ ಹೇಳಿದ್ರೆ ಟೇಪರಿಂಗ್ ಡೋಸ್ ಅಂತ ಹೇಳ್ತೀವಿ. ಮೊದಲಿಗೆ ಒಂದು ಹೈ ಡೋಸ್ ಕೊಡ್ತೀವಿ, ಮತ್ತೆ ಸ್ಲೋಲಿ ಪ್ರೋಗ್ರೆಸ್ಲಿ ಒಂದು ಅಥವಾ ಎರಡು ತಿಂಗಳ ಕಾಲ ಸ್ಲೋಲಿ ಕಮ್ಮಿ ಮಾಡ್ತಾ ಹೋಗ್ತೀವಿ. ಸೊ ಇದು ಕೊಟ್ರೆ ಕೊಟ್ಟ ಕೂಡಲೇ ಈ ಸಿಂಪ್ಟಮ್ಸ್ ಎಲ್ಲ ಕಂಟ್ರೋಲಿಗೆ ಬರುತ್ತೆ. ಸೊ ಎರಡು ತಿಂಗಳ ನಂತರ ಇನ್ನೊಂದು ಕೆಲವು ಡ್ರಗ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ. ಬಟ್ ಕೆಲವರು ಕೇಳ್ತಾರೆ, ನಾವು ಲೈಫ್ ಲಾಂಗ್ ಆಗಿ ತಗೊಳ್ಬೇಕಾ, ನಿಲ್ಲಿಸ್ಲಿಕ್ಕೆ ಉಂಟಾ? ಹೌದು, ಬಟ್ ಈ ಈ ತೊಂದರೆ ಒಂದು ಕಂಟ್ರೋಲ್ ಅಲ್ಲಿ ಇಡುವಂಥದ್ದು. ತಗೊಳ್ಳೋದು ನಿಲ್ಲಿಸಿದ್ರೆ ಪುನಃ ಮೊದಲ ತರನೇ ಆಗ್ಬಿಡುತ್ತೆ.
Okay okay
steroids ಅನ್ನು ನಿಲ್ಲಿಸ್ತೀವಿ, ಅದು ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಮಾತ್ರ ಕೊಡುವಂಥದ್ದು. ಬಟ್ ಈ ಉಳಿದ ಏನು ಮಾತ್ರೆಗಳಿರುತ್ತೆ ಅದನ್ನು ಅವರು ತಗೊಳ್ತಾ ಇರಬೇಕು. ಅರ್ಲಿ ಸ್ಟೇಜ್ ಅಲ್ಲಿ ಬಂದು ತೋರಿಸೋರು ಇದ್ದಾರೆ, ಬಟ್ ಕಂಪೇರ್ ಮಾಡಿದ್ರೆ ತುಂಬಾ ಕಮ್ಮಿನೇ. ಲೇಟ್ ಸ್ಟೇಜ್ ಆಗಿ ಬರುವವರು ತುಂಬಾ ಜನನೇ ಇದ್ದಾರೆ.
ಓಕೆ.
ಬಟ್ ಏನಾಗ್ತದೆ ಅಂತ ಹೇಳಿದ್ರೆ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟರು ಅಷ್ಟು ಕಂಟ್ರೋಲಿಗೆ ಬರಲ್ಲ, ಯಾಕಂದ್ರೆ ಜಾಯಿಂಟ್ ಡ್ಯಾಮೇಜ್ ಆಗಿದೆ. ಸೊ ಅವರು ಆ ಗ್ರೂಪ್ ಸೆಟ್ ಆಫ್ ಗ್ರೂಪ್ಸ್ ಏನ್ ಮಾಡ್ತಾರೆ, ಅವರಿಗೆ ಈ ಡ್ರಗ್ ಕೊಟ್ಟರು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು. ಜಾಯಿಂಟ್ ಡಿಸ್ ಡಿಸ್ಟ್ರಾಯ್ ಆದ್ರೆ ಅವರ ಟ್ರೀಟ್ಮೆಂಟೇ ಚೇಂಜ್ ಆಗುತ್ತೆ. ಏನು ಡ್ಯಾಮೇಜ್ ಆದ ಜಾಯಿಂಟಿಗೆ ನಾವು ರಿಪ್ಲೇಸ್ಮೆಂಟೇ ಮಾಡಬೇಕು. ಸೊ ಅವರಿಗೆ ಶಸ್ತ್ರಚಿಕಿತ್ಸೆ ಕೊಡಬೇಕು, ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡುವಂಥದ್ದು.
ಓಕೆ.
ಇದು mainly genetical cause, genetic cause, family predisposition ಇರುತ್ತೆ. ಅಂದ್ರೆ ಫ್ಯಾಮಿಲಿಯಲ್ಲಿ ಇದ್ರೆ ಮಕ್ಕಳಲ್ಲಿ ಫೈವ್ ಟೈಮ್ಸ್ ರಿಸ್ಕ್ ಜಾಸ್ತಿ ಇದೆ.
ಹ್ಮ್ ಹ್ಮ್
ಸೊ ಮತ್ತೆ ಇನ್ನೊಂದೇನಂದ್ರೆ ಎನ್ವೈರನ್ಮೆಂಟಲ್ ಕಾಸ್, ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿಂದ ಬರುವಂತದ್ದು ಸಹ ಇರುತ್ತೆ. ಎಕ್ಸಾಕ್ಟ್ಲಿ ಏನಂತ ಇನ್ನೂ ಫೈಂಡ್ ಔಟ್ ಮಾಡ್ಲಿಲ್ಲ, ಬಟ್ ನಮ್ದು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ, ಇದರಲ್ಲಿ ಜಾಸ್ತಿ ಇದೆ. ಸೊ ಫ್ಯಾಮಿಲಿಯಲ್ಲಿ ಬಂದ್ರೆ ಫೈವ್ ಟೈಮ್ಸ್ ರಿಸ್ಕ್ ಜಾಸ್ತಿ ಇರುತ್ತೆ.
ಓಕೆ.
ಸೊ ಅದನ್ನು ಅವಾಯ್ಡ್ ಮಾಡೋದು ಭಾರಿ ಕಷ್ಟ. ಸೊ ಏನು ಆಂಟಿ ಇನ್ಫ್ಲಮೇಟರಿ ಏನು ಹೋಮ್ ರೆಮಿಡೀಸ್ ಇದೆ ಅಂತ ಹೇಳಿದ್ರೆ, ಒಂದು ಕೆಲವು ಈ ದಿನನಿತ್ಯ ಯೂಸ್ ಮಾಡುವಂಥದ್ದು ಅರಿಶಿನ, ಅದರಲ್ಲಿ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇದೆ. ಅದು ಹೇಗೂ ನಾವು ತಗೊಳ್ತಾ ಇರ್ತೇವೆ, ಬಟ್ ನಾವು ಸ್ವಲ್ಪ ಜಾಸ್ತಿಯಾಗಿ ಆಹಾರದಲ್ಲಿ ಸೇವನೆ ಮಾಡಿದ್ರೆ ಇನ್ನೂ ಒಳ್ಳೇದು. ಹಾಲಲ್ಲಿ ಹಾಕಿ ಕುಡಿಬಹುದು. ಸೊ ನಮ್ದು ಸಾಂಬಾರು ಸಾರುಗಳಲ್ಲಿ ಹೇಗೋ ಹಾಕ್ತೀವಿ. ಅದರ ಜೊತೆ ಬೆರೀಸ್. ಸೊ ಬೆರೀಸ್ ಅಂತ ಹೇಳಿದ್ರೆ ಈ ಸ್ಟ್ರಾಬೆರಿ, ಗೂಸ್ಬೆರಿ, ಮಲ್ಬೆರಿ ಅಂತ ಹೇಳ್ತೇವೆ. ನೆಲ್ಲಿಕಾಯಿ, ನೆಲ್ಲಿಕಾಯಿ ತುಂಬಾ ಒಳ್ಳೆಯದು. ವೈಟಮಿನ್ ಸಿ ಇದೆ, ಜೊತೆಗೆ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇದೆ. ಸೊ ಈ ಮಾತ್ರೆಗಳ ಜೊತೆಗೆ ಈತ ಇಂಥ ಹೋಮ್ ರೆಮಿಡೀಸ್ ತಗೊಂಡ್ರೆ ಒಳ್ಳೇದು. ಅದ್ರ ಜೊತೆ ಪೆಪ್ಪರ್, ಪೆಪ್ಪರ್ ತುಂಬಾ ಒಳ್ಳೆಯ ಇರುವಂಥದ್ದು.
ಕರಿಮೆಣಸು. ಹ್ಮ್
ಹೌದು, ಕರಿಮೆಣಸು. ಆ, ಹಸಿರು ಸೊಪ್ಪುಗಳು, ಸೊಪ್ಪುಗಳು ಎಲ್ಲ ಎಲ್ಲಾ ತರ ಸೊಪ್ಪುಗಳು ತಕೊಂಡ್ರೆ ಭಾರಿ ಒಳ್ಳೇದು. ಸೊಪ್ಪುಗಳು ತಕೊಳ್ಳೇಬೇಕು. ಆ, ಏನೆಲ್ಲ ತಕೊಳ್ಬಾರ್ದು, ಏನೆಲ್ಲ ತಕೊಳ್ಬಾರ್ದು ಅಂತ ಹೇಳಿದ್ರೆ ಮೇನ್ಲಿ ಈ ಆಲ್ಕೋಹಾಲ್, ಟೊಬ್ಯಾಕೊ.
ಹ್ಮ್ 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 ಹ್ಮ್
ಈ ಹೆಂಗಸರಲ್ಲಿ ಮಾತ್ರ ಬರುವಂತದ್ದಲ್ಲ, ಗಂಡಸರಲ್ಲೂ ಬರುತ್ತೆ.
ಹೌದು.
ಸೊ ಕೆಲವರು ತಕೊಳ್ತಾರೆ, ಅದನ್ನು ಅವಾಯ್ಡ್ ಮಾಡ್ಬೇಕು. ಆಲ್ಕೋಹಾಲ್, ಟೊಬ್ಯಾಕೊ ಸೇವಿಸೋದು ನಿಲ್ಲಿಸಬೇಕು.
ಎಸ್.
ಅಂಡ್ ಪ್ರಿಸರ್ವ್ ಪ್ರಿಸರ್ವ್ಡ್ ಫುಡ್ಸ್, ಈ ಪ್ಯಾಕೆಟ್ ಅಲ್ಲಿ ಬರುವಂತದ್ದು, ಫ್ಯಾಟಿ ಐಟಮ್ಸ್ ಅವಾಯ್ಡ್ ಮಾಡಿದ್ರೆ ಒಳ್ಳೇದು.